ಶರ್ಟ್ಗಳು ಹಾಕೊಳ್ತಿದ್ದೆ, ಆ್ಯಕ್ಚುಲಿ ಪ್ರಾಪರ್ ಶರ್ಟ್ಗಳು. ಯಾಕೆಂದರೆ ಡ್ರೈವ್ ಮಾಡ್ಕೊಂಡು ಹೋಗುವಾಗ ಯಾರಿಗೂ ಹೆಂಗಸು ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಾರೆ ಗೊತ್ತಾಗ್ಬಾರ್ದು ಅಂತ, ಸೇಫ್ಟಿಗೋಸ್ಕರ. ನಂಗೆ ಅವಾಗ ಯಾರು ಫ್ರೆಂಡ್ಸ್ ಇದ್ರೋ ಅವರೇ ಈಗಲೂ ನಂಗೆ ಫ್ರೆಂಡ್ಸು. ನಂಗೆ ಇವಾಗ ಎಷ್ಟು ಕೋಟಿಗಟ್ಟಲೆ ದುಡ್ಡು ಬಂದಿದೆ ಅಂತ ಹೋಗಿ ನಾನೇನು ದೊಡ್ಡ ದೊಡ್ಡ ಇವ್ರುಗಳನ್ನು ಪರಿಚಯ ಮಾಡ್ಕೊಳಕ್ಕೆ ಹೋಗಿಲ್ಲ. ಶನಿ ಶನಿ ಮಹಾತ್ಮನ ವಾಸಸ್ಥಾನ ಅಂತ ಪೂಜೆ ಮಾಡ್ತಾರೆ. ಕೋನೋಕಾರ್ಪಸ್ ಪೋಡೋಕಾರ್ಪಸ್ನ ನಮ್ಮ ನಮ್ಮ ದೇಶದಲ್ಲಿ ಹಾಕಲೇಬಾರ್ದು. ನೀಲಗಿರಿ ಬಂದು ಹೇಗೆ ಅಧ್ವಾನ ಆಯಿತು ನಮ್ಮ ದೇಶ, ಅದೇ ಥರ ಕೋನೋಕಾರ್ಪಸ್ ಇವಾಗ ಹಾಳಾಗ್ತಾ ಇದೆ.
ಏನು ಮರ ಮೇಡಮ್ ಇದು?
ಇದಕ್ಕೆ ತಾರೆ ಮರ ಅಂತಾರೆ.
ಹಾಂ,
ಸೊ ಇದು ತುಂಬ ಎನ್ವೈರ್ನಮೆಂಟ್ಗೆ ಇದು ಬಹಳ ಬೆನಿಫಿಷಿಯಲ್ಲು. ಇದು ಇದು ಅಪರೂಪಕ್ಕೆ ಬೆಳೆಯುತ್ತೆ ಇದು ತಾರೆ ಮರ. ನೋಡೋಕ್ಕೂ ಏನು ಬ್ಯೂಟಿಫುಲ್ ಆಗಿದೆ ಅಲ್ಲ. ಇದನ್ನು ಪೂಜೆ ಮಾಡ್ತಾರೆ. ಸಿಸಿಸಿಯಮ್ ಆಲ್ಟರ್ನಿಫೋಲಿಯಂ scientific name.
scientific name
ಇದು ಆಲದ ಮರ, ಅರಳಿ ಮರ ಎಲ್ಲ ಬರುತ್ತಲ್ಲ, ಅದು ಫೈಕಸ್ ವೆರೈಟಿ, ಅದರದ್ದೇ ಇದು ಒಂದು. ಇದ್ರ ಕೆಳಗಡೆ ಏನೋ ಅದು ಇದ್ರೇನೆ ನೀವೇ you feel feel it. ಒಂಥರ ಕೆಳಗಡೆ ಇದ್ದಾಗ ಅದೊಂಥರ we get that vibration. So ಇದು ತುಂಬ ಆಸ್ಪಿಷಿಯಸ್ ಅಂತ. ಅದಕ್ಕೆ ಎಲ್ಲ ಆಸ್ಪಿಷಿಯಸ್ ಮರಗಳು, ಎಲ್ಲ ನಮಗೆ ಬೇಗ ದೇಹಕ್ಕೆ ಒಳ್ಳೆಯದಾಗುವಂಥ ಮರಗಳಲ್ಲೂ there will be a vibration, ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಆಮೇಲೆ ಅದನ್ನು ಹಿಂದಿನ ಕಾಲದವರು ಅದು ಪಾಸಿಟಿವ್ ವೈಬ್ರೇಷನ್ ಅಂತ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ, ಅವ್ರು ಅದನ್ನು ಪೂಜೆ ಮಾಡೋರು. ಸೊ ಹಾಗಾಗಿ ಆ ಪೂಜೆ ಅವರು ಇನ್ನೋಸೆಂಟಾಗಿ ಪೂಜೆ ಮಾಡೋರು. ಬಟ್ ಲೇಟರ್ ಸ್ಟಡೀಸಲ್ಲಿ they have found out that there is a chemical bonding. ಇವಾಗ ಅರಳಿ ಮರದ ಸುತ್ತಾನೂ ಅಷ್ಟೇ, ಎಷ್ಟೋ ಒಂದು ಹದಿನೈದು ಅಡಿ ಸರೌಂಡಿಂಗಲ್ಲಿ ಪ್ರದಕ್ಷಿಣೆ ಮಾಡಿದ್ರೆ ದಟ್ ದೇಹಕ್ಕೆ ಬೇಕಾಗಿರೋದು ತುಂಬ ಅವಶ್ಯಕತೆ ಇರೋ ಇದೆಲ್ಲ ಸಿಗುತ್ತೆ ಅಂತ. ಅದಕ್ಕೆ ಇದು ನೋಡಿ ಇಲ್ಲೆಲ್ಲ ಪೂಜೆ ಮಾಡಿದಾರಲ್ಲ, ಅವ್ರಿಗೆ ಯಾರಿಗೂ ಇನ್ನೋಸೆಂಟ್ಗಳು ಗೊತ್ತಿಲ್ಲ ಇದೇನಂತ. But this is beautiful. And ನೀವೆಲ್ಲಾದರೂ ನೋಡಿದ್ದೀರಾ ಮರ?
ತಾರೆ ಮರ.
ಹ್ಞೂ
ತಾರೆ ಮರ ಶನಿ ಮಹಾತ್ಮನಿಗೆ ತುಂಬ ಇಷ್ಟ ಅಂತ ಏನೋ, ಶನಿ ಮಹಾತ್ಮ ಇರ್ತಾನೆ ಅಂತ ಪೂಜೆ ಮಾಡ್ತಾರೆ.
ಹೌದು, ಶನಿ ಹ್ಞೂ ಹ್ಞೂ ಶನಿ ಶನಿ ಮಹಾತ್ಮನ ವಾಸಸ್ಥಾನ ಅಂತ ಪೂಜೆ ಮಾಡ್ತಾರೆ. ಬಟ್ ಹತ್ರ ಶನಿ ಮಹಾತ್ಮ ಅದನ್ನೆಲ್ಲ ಕಂಡುಹಿಡಿಬೇಕಾದ್ರೆ ಅವ್ರು ಅದರದ್ದು ಹಿಂದಿನವ್ರು ಅದ್ರ ಗುಣಗಳನ್ನ ನೋಡಿ ಅದನ್ನು ಇದು ಮಾಡಿರ್ತಾರೆ.
ಆ ಥರ ಮಾಡಿರ್ತಾರೆ.
ಸೊ ಅದು ಆಸ್ಪಿಷಿಯಸ್ ಮರ.
ಎಸ್,
ಇದು ನಮ್ಮ ದೇಶಕ್ಕೆ ಬೇಕಾಗಿರುವಂಥ ಮರಗಳಿದೆಲ್ಲ. ಸುಮ್ಮನೆ ಯಾವ್ಯಾವುದೋ ಹಾಕ್ಬಿಟ್ಟು ನೋಡಿ, ಗುಲ್ಮೊಹರು, ಆಮೇಲೆ ತಬುಬಿಯಾ ರೋಸಿಯಾ, ಎರಿಥ್ರಾ ಕ್ರಿಸ್ಟಗಳಿ, ಮತ್ತು ಮೇಯ್ನಾಗಿ ಕೋನೋಕಾರ್ಪಸ್ಸು, ಪೋಡೋಕಾರ್ಪಸ್ಸು.
ಟಬುಬಿಯಾ.
ಕೋನೋಕಾರ್ಪಸ್ ಪೋಡೋಕಾರ್ಪಸ್ನ ನಮ್ಮ ನಮ್ಮ ದೇಶದಲ್ಲಿ ಹಾಕಲೇಬಾರ್ದು. ನೀಲಗಿರಿ ಬಂದು ಹೇಗೆ ಅಧ್ವಾನ ಆಯಿತು ನಮ್ಮ ದೇಶ, ಅದೇ ಥರ ಕೋನೋಕಾರ್ಪಸ್ ಇವಾಗ ಹಾಳಾಗ್ತಾ ಇದೆ. ಈಗ ನಾನು ಒಂದು ಕೇಳ್ಪಟ್ಟೆ ಏನಂತ ಹೇಳಿದ್ರೆ, ಅದೆಲ್ಲೋ ಹೆಸರುಘಟ್ಟ ರೋಡಲ್ಲಿ ಅದೆಷ್ಟೋ ಸಾವಿರ ಕೋನೋಕಾರ್ಪಸ್ ನೆಟ್ಟಿದಾರಂತದ್ದು ಯಾವ ಮಹಾತ್ಮರು ನೆಟ್ಟರೋ ಗೊತ್ತಿಲ್ಲ.
Conocarpus is very dangerous, very dangerous.
ಅವೆಲ್ಲ dangerous.
And ಇವಾಗೇನೋ ಯಲಹಂಕದಲ್ಲಿ ಹತ್ತು ಸಾವಿರ ನೆಡಬೇಕು ಮರ ಅಂತ ಪ್ಲ್ಯಾನ್ ಮಾಡಿದಾರಂತೆ. ಅದು ಗೊತ್ತಾಯ್ತು ನನಗೆ. ನಾವು ಸ್ಟಾಪ್ ಮಾಡ್ಬೇಕು. ಹೇಗೆ ಸ್ಟಾಪ್ ಮಾಡೋದು? ಲೈಕ್ ಅಟ್ಲೀಸ್ಟು ತಿಳುವಳಿಕೆ ಇರೋರು ಅಟ್ಲೀಸ್ಟ್. ಆಮೇಲೆ ಎಲ್ಲ ತಬುಬಿಯ ರೋಸಿಯಾನಲ್ಲಿ ಹೂ ಬಿಟ್ಟಿರುತ್ತೆ, ಎಲ್ಲ ಏನು ಅಷ್ಟು ಚೆನ್ನಾಗಿ ಹೂವು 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 ಅಂತ ಇದು ಮಾಡ್ತಾರೆ. ಆ್ಯಕ್ಚುಲಿ ಅದೆಷ್ಟು ನಮ್ಮ ಭೂಮಿಗೆ ಬಯೋಡೈವರ್ಸಿಟಿ ಹಾಳು ಮಾಡುತ್ತೆ ಅದು. ಸೊ ಅದೆಷ್ಟು ನಾವು ನೇಟಿವ್ ಪ್ಲ್ಯಾಂಟ್ಸ್, ಇದೆಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಈ ಥರದ್ದನ್ನೆಲ್ಲ ಹಾಕ್ಬೇಕು ನಾವು. ಇದು ಫೈಕಸ್ ವೆರೈಟಿ.
ಮತ್ತೆ ಅದರಿಂದ ಟಬೂಬಿಯಾ ಅದೆಲ್ಲ ಆ ಹೂಗಳಿದಾವಲ್ಲ, ಕಲರ್ ಕಲರ್ ಹೂ ಬಿಡುತ್ತಲ್ಲ, ಅದು ಅಲರ್ಜಿಕ್, ಬ್ರೀತಿಂಗ್ ಇಶ್ಯೂಸ್ ಆಗುತ್ತೆ.
ಅದೆಲ್ಲ ಅಲರ್ಜಿಕ್ಕು, ಹ್ಞೂ ಬ್ರೀತಿಂಗ್ ಇಶ್ಯೂಸ್ ಆಗುತ್ತೆ. ಎಷ್ಟು ಜನ ಆಸ್ಮಾಯಿಂದ ಸಫರ್ ಮಾಡ್ತಾ ಇರ್ತಾರೆ. ಅದು ಅಲ್ಲದೆ ಅದ್ರ ಜೊತೆಗೆ ಅದು ಅದರದ್ದು ಏರೇ ಒಳ್ಳೇದಲ್ಲ. ಆ ಏರ್ ಬೀಸುತ್ತಲ್ಲ, ಅದು ಒಳ್ಳೇದಲ್ಲ. ಆಮೇಲೆ ಕೆಳಗಡೆ ಭೂಮಿನ ಹಾಳು ಮಾಡಾಕ್ಬಿಡುತ್ತೆ ಅದು.
ಹ್ಮ್ ಹೂ ಬಿದ್ದು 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 ಭೂಮಿಯ ಗುಣ.
ಹ್ಞೂ ಹ್ಞೂ ಇವರಿಲ್ಲಿ ಇಲ್ಲಿ ಶನಿ ಮಹಾತ್ಮನ ದೇವಸ್ಥಾನ ಪುರೋಹಿತರು.
ಆ ಬೆಳಗ್ಗೆ ಸಿಕ್ಕಿದ್ರು, ನಮಸ್ತೆ, ಬೆಳಗ್ಗೆ ಮಾತಾಡ್ಸಿದ್ವಿ ಅವ್ರನ್ನ.
ಹ್ಞೂ ಹ್ಞೂ ಅದೇ ಅವರು ಅವ್ರ ಹೆಂಡತಿ ಇಬ್ರಿಗೂ ಅಲ್ಲೇ ಹಾವು ಅಲ್ಲೇ ಇರುತ್ತೆ, ಅದ್ರ ಜೊತೆಗೆ ಅವರು ಜೀವನ ಮಾಡ್ತಿರ್ತಾರೆ ದೇವಸ್ಥಾನದೊಳಗಡೆ. ಬ್ಯೂಟಿಫುಲ್ ಮರ ಇದು. ಆಮೇಲೆ ತ್ರಿಫಲ, ತ್ರಿಫಲ ಮರಗಳು ಅಷ್ಟೇನೆ. ತ್ರಿಫಲ ಅಂತ ಹೇಳಿದ್ರೆ ಬೀಟಿಕ್ಕಿ, ಹಟ್ಟಿಕ್ಕಿ ಆ್ಯಂಡ್ ಆಮ್ಲ. ಎಷ್ಟು ಸಾಧ್ಯ ಆದಷ್ಟು ಆಮ್ಲ ಮರಗಳು ಹಾಕ್ಬೇಕು ನಾವು. ಆಮ್ಲ, ನಲ್ಲಿಕಾಯಿ, ನಲ್ಲಿಕಾಯಿ ಮರಗಳು ಹಾಕಬೇಕು, ಇದು ಹಾಕಬೇಕು.
ಆಮ್ಲ ನೆಲ್ಲಿಕಾಯಿ.
ಅದು ಹಾಕಿದಾಗ ಏನಾಗುತ್ತೆ ಅಂದರೆ ಭೂಮಿಗೆ ಬಿದ್ದು ಅದು ಅದರದ್ದು ಕೊಳ್ತಿದ್ದ ನೀರಿದೆಯಲ್ಲ, ಅದು ಕೆಳಗಡೆ ಹೋದರೆ ಅಲ್ಲಿ ಅಂಡರ್ ನೀತ್ ವಾಟರ್ ಪ್ಯೂರಿಫಿಕೇಷನ್ ಆಗುತ್ತಂತೆ. ಅಟ್ಲೀಸ್ಟ್ ಇನ್ಮೇಲಾದರೂ ಎಲ್ಲ ಅವೇರ್ನೆಸ್ ಬಂದು ಎಲ್ಲರೂ ಮಾಡಬೇಕು. ಸೀರೆ ಜಾಸ್ತಿ ಮಾಡಿದ್ದೀನಿ, ಬಟ್ ಮುಂಚೆ ಪ್ಯಾಂಟ್ ಶರ್ಟು ಅಂದರೆ ನಂದು ವೃತ್ತಿ ಏನಿತ್ತು ಲ್ಯಾಂಡ್ಸ್ಕೇಪಿಂಗು. ಲ್ಯಾಂಡ್ಸ್ಕೇಪಿಂಗಲ್ಲಿ ಎಲ್ಲಿ ಹೋದ್ರೂ ನೆಲ ಇದಾಗಿರಲ್ಲ, ಒಂದು ಲೆವೆಲ್ ಆಗಿರಲ್ಲ. ಒಂದು ಶೂ ಹಾಕ್ಕೊಳ್ಳೇಬೇಕಾಗತ್ತೆ. ಶೂ ಹಾಕ್ಕೊಂಡು ಸೀರೆ ಉಟ್ಕೊಂಡು ಶೂ ಹಾಕ್ಕೊಂಡು ಸೀರೆ ಎಡು ಬಿಟ್ಟರೆ ಬಿದ್ದು ಮುಗ್ಗರ್ಸ್ ಏನಾದ್ರು ಮಾಡಿಕೊಂಡ್ರೆ ಪ್ಯಾಂಟ್ ಸೇಫರ್ ಅಂತ ಶುರು ಮಾಡಿದ್ದು. ಆಮೇಲೆ ಡ್ರೈವ್ ಮಾಡ್ತಾಯಿದ್ದೆ ನಾನೇನೆ. ಡ್ರೈವ್ ಮಾಡುವಾಗ ಶರ್ಟ್ಗಳು ಹಾಕ್ಕೊಳ್ತಿದ್ದೆ, ಲೈಕ್ ಒಂಥರ ಆ್ಯಕ್ಚುಲಿ ಪ್ರಾಪರ್ ಶರ್ಟ್ಗಳು. ಯಾಕೆಂದರೆ ಡ್ರೈವ್ ಮಾಡ್ಕೊಂಡು ಹೋಗುವಾಗ ಯಾರಿಗೂ ಹೆಂಗಸು ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದಾರೆ ಗೊತ್ತಾಗ್ಬಾರ್ದು ಅಂತ ಸೇಫ್ಟಿಗೋಸ್ಕರ, ನನ್ನ ಸೇಫ್ಟಿಗೆ ನಾನು I have chosen the dress.
ಯಾಕಂದರೆ ನೀವು ಲ್ಯಾಂಡ್ಸ್ಕೇಪಿಂಗ್ ಮಾಡುವಾಗ ಯಾವಾಗಲೂ ನೈಟ್ ಯಾವಾಗಲೂ ಬರ್ತಿದ್ರಿ,
ಹ್ಞೂ ಆಮೇಲೆ ಇಲ್ಲಿ ಬಂದರು ಕೆರೆ ಡೆವಲಪ್ ಮಾಡುವಾಗಲೂ ಅಷ್ಟೇ, ನಾನು ಎಲ್ಲ ಎಲ್ಲ ಆಡ್ ಅವರ್ಸಲ್ಲಿ ಬರ್ತೀನಿ.
ಆಡ್ ಅವರ್ಸ್.
ಆಮೇಲೆ ಎಲ್ಲಿ ಹಾವಿರುತ್ತೋ ಏನೋ ಗೊತ್ತಿಲ್ಲ, ಎಲ್ಲಾದರೂ ಏನಾದರೂ ಕಾಲ್ಗಿಲ್ಗಿದಾದರೆ ಏನಾದರೂ ಪಂಪ್ ಶೂಸು ಶೂಸ್ಗಳು ಹಾಕೋತೀನಲ್ಲ, ಆವಾಗ ಸೀರೆ ಉಟ್ಕೊಂಡು ಬಂದರೆ ಸರಿ ಹೋಗಲ್ಲ. ಇವತ್ತು ನಮ್ಮ ಕಲಾ ಮಾಧ್ಯಮಕ್ಕೋಸ್ಕರ ಸೀರೆ ಉಟ್ಕೊಂಡು ಬಂದಿದ್ದೀನಿ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ, ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು.
ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು, ಹೇಗೆ ಮರೆಯಾಗುವುದು ನಿರ್ಗತಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣಿಟ್ಟು, ಹಾಗೆ ಬಾಳಿಸು ಗುರುವೆ ಕರುಣಿಟ್ಟು. ಹೇಗೆ ಮರೆಯಾಗುವುದು ನಿರ್ಗತಿಕ ನಟ್ಟಿರುಳು, ಹಾಗೆ ಬಾಳಿಸು ಗುರುವೆ ಕರುಣಿಟ್ಟು, ಹಾಗೆ ಬಾಳಿಸು ಗುರುವೆ ಕರುಣಿಟ್ಟು. ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಸರೆಯ ನೆರಳ ಕೊಟ್ಟು, ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಸರೆಯ ನೆರಳ ಕೊಟ್ಟು, ಹೇಗೆ ಗೆಲುವಾಗುವುದು ಹಸಿರೆಳೆಯ ಹೊಂಗೆ ಮರ, ಹೇಗೆ ಗೆಲುವಾಗುವುದು ಹಸಿರೆಳೆಯ ಹೊಂಗೆ ಮರ, ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು, ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಹಾ, ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಈ ಹಾಡು ಮಾಡಿದಾರಲ್ಲ, ಏನು ಅವ್ರಿಗೆ ಹೇಗೆ ಭಾವನೆಗಳು ಬಂದಿರ್ಬೋದು ಅಂತ ನಾನು ಯಾವಾಗಲೂ ಅಂದ್ಕೊಳ್ತೀನಿ. ಯಾಕೆಂದರೆ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಎಲ್ಲರಿಗೂ ಚಿಂತೆ ಇದ್ದೇ ಇರುತ್ತೆ, ಯಾರಿಗಿರಲ್ಲ ಪ್ರಪಂಚದಲ್ಲಿ ಅಲ್ವಾ? ಹೇಗೆ ಬದುಕಬೇಕು ಅಂದರೆ ತೊರೆದು ಸಾವಿರ ಚಿಂತೆ, ಸಾವಿರ ಚಿಂತೆ ಇದ್ರೂ ಆರಾ ಇದಾಗಿರ್ಬೇಕು ಒಂಥರ, ಅದನ್ನು ಫೇಸ್ ಮಾಡೋದು ಕಾನ್ಫಿಡೆನ್ಸಿಂದ ಫೇಸ್ ಮಾಡಬೇಕು ಅಂತ. ಒಂಥರ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಅವಾಗಲೂ ತಲೆ ಮೇಲೆ ಭಾರ ಹೊತ್ಕೊಂಡು ಅಯ್ಯೋ ನಂಗೆ ಅದಾಗಲಿಲ್ಲ ಇದಾಗಲಿಲ್ಲ, ನಾನು ಅದು ಮಾಡಬೇಕಿತ್ತು ಇದು ಮಾಡಬೇಕಿತ್ತು, ನಾನು ಇದು ನನಗೆ ಅದು ತೊಗೊಳಕ್ಕಾಗಲಿಲ್ಲ, ನಂಗೆ ವಜ್ರದ ಸೆಟ್ ಇಲ್ಲ, ಚಿನ್ನದ ಸೆಟ್ ಇದ್ದರೆ ವಜ್ರದ ಸೆಟ್ ಇಲ್ಲ, ವಜ್ರದ ಸೆಟ್ ಇದ್ದರೆ ಹತ್ತು ವಜ್ರದ ಸೆಟ್ ಇರಬೇಕು, ಏನೂ ಇಲ್ಲ ಅಂತ ಹೇಳಿದ್ರೆ ಆ ಕಾರ್ ಬೇಕು, ಇಲ್ಲಾಂದರೆ ಬರೀ ಇಂಡಿಕಾ ಕಾರ್ ಇದ್ದರೆ ಹೈ ಎಂಡ್ ಕಾರ್ ಬೇಕು, ಈ ಥರ ವಾಂಟ್ಸ್ ಎಲ್ಲರಿಗೂ ಇರುತ್ತೆ. ಸೊ ಅದೆಲ್ಲ ಬಿಟ್ಬಿಟ್ಟು ಖುಷಿಯಾಗಿ ಮಕ್ಳ ಜೊತೆ ಆಟ ಆಡಿಕೊಂಡು, ನಾನು ನನ್ನ ಮೊಮ್ಮಗನ ಜೊತೆ ಎಷ್ಟು ಆಟ ಆಡ್ತೀನಿ ಗೊತ್ತಾ? ಮೊನ್ನೆ ಮೊನ್ನೆ ಕುಂಡಾಡ್ತಾ ಇರ್ತೀವಿ ಮನೆಯಲ್ಲಿ, ಎಷ್ಟಂದರೆ ನಂಗೆ ಆ್ಯಂಬುಲೆನ್ಸ್ ಕೊಡೋ, ಅದು ಕೊಡೋ ಇದು ಕೊಡೋ ಅಂತ ಕಾರಿಗೆ ಜಗಳ ಕಾಯ್ತಾ ಇರ್ತೀನಿ. ಅವ್ನ ಅಜ್ಜಿ ಕೊಡಲ್ಲ ಅಜ್ಜಿ ನಿಂಗೆ ಮತ್ತು ಫುಟ್ಬಾಲ್ಗೆ ನನ್ನನ್ನು ರೆಫ್ರಿ ಮಾಡ್ತಾನೆ. ನಾ ಹೇಳಿದೆ ನನ್ನನ್ನು ರೆಫರಿ ಮಾಡ್ತೀಯ, ಅಯ್ಯೋ ಅಜ್ಜಿ ನಿಂಗೆ ಆಗಲ್ಲ ಅಜ್ಜಿ ಆಟ ಆಡೋಕ್ಕೆ, ಅದಕ್ಕೆ ರೆಫರಿ ಮಾಡ್ತೀನಿ ಅಂತಾನೆ. ನಿಂಗೆ ಇದು ಬಿದ್ದರೆ ಕಾಲು ಪೆಟ್ಟಾಗ ಪೆಟ್ಟಾಗೋಗುತ್ತೆ ಅಜ್ಜಿ ನಿಂಗೆ ಅಂತಾನೆ. ಆ ಥರ ಕುಣ್ಕೊಂಡು ಕುಣ್ಕೊಂಡು ಖುಷಿಯಾಗಿ ನಾವು ಯಾರು ಏನು ಎಲ್ಲ ಮರ್ತೋಗುತ್ತೆ ಮಕ್ಕಳ ಜೊತೆ ಆಟ ಆಡುವಾಗ.
ಹೇಳಿರೋದವರು ಎಚ್ ಎಸ್ ವೆಂಕಟೇಶ ಮೂರ್ತಿಯವರು ಹೇಳಿರೋದು ಏನಂದರೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಎಲ್ಲರೂ ಲೈಕ್ you think about. ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ನಿಮ್ಮನ್ನು ನಿಮ್ಮನ್ನು ವಿಶ್ಲೇಷಿಸ್ಕೊಳ್ಳಿ. ನಾನು ನಾನು ಯಾವಾಗಲೂ ವರ್ದಂಗೆ ಹೇಳ್ತಿರ್ತೀನಿ, ಯಾಕೋ ತಲೆ ಮೇಲೆ ಆಕಾಶ ಬಿದ್ದು ಅಂತ ತೋರಿಸಿ ಅವನ ಮುಖನ, ಯಾಕೋ
ಈಗ ನೋಡಿ, ಈಗ
ಯಾಕೋ ತಲೆ ಮೇಲೆ ಆಕಾಶ ಹೊತ್ಕೊಂಡು ಒಂಥರ ಇರ್ತೀಯಾ ಅಂತ. ನಂಗೆ ಭಾಳ ದೋಸ್ತ್, ತುಂಬ ಕ್ಲೋಸ್ ಅವನು. ಯಾಕೋ ತಲೆ ಮೇಲೆ ಆಕಾಶ ಹೊತ್ಕೊಂಡೋಗಿರ್ತೀಯ, ನಗ್ತಾ ನಗ್ತಾ ಇರು ಅಂತ. ಬಟ್ ಇದು ಯಾವಾಗಲೂ ಟೆನ್ಷನಲ್ಲಿ ಇರ್ತಾನೆ. ಆಮೇಲೆ ಅವನು ಅಂತಲ್ಲ, ಸುಮಾರಾಗಿ ಪ್ರಪಂಚದಲ್ಲಿ ಎಲ್ಲ ಅಂದ್ಕೊಂಡಿರ್ತಾರೆ. ಅದಕ್ಕೆ ಏನು ಪ್ರಯೋಜನ, ಆಗೋದೆಲ್ಲ ಹಾಗೆ ಆಗುತ್ತೆ ಅಲ್ವಾ? ಸೊ ನಡೆಯೋದು ನಡೆದೇ ನಡೆಯುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಆದರೆ ಏನೇ ಮಾಡುವಾಗ್ಲೂ ಸಾಲಾಗಿಲ್ಲದ ಹೊರೆ ಹೊತ್ಕೋಬಾರ್ದು, ಅದೊಂಥರ ಭಾಳ ಇದ್ರ ಹೊರೆ. ಸಿ ಕಮ್ಮಿನಲ್ಲಿ ಕಮ್ಮಿ ಇದರಲ್ಲಿ ಕಮ್ಮಿ ವಾಂಟ್ಸಲ್ಲಿ ಜೀವನ ಮಾಡೋದು ಕಲ್ತ್ಕೋಬೇಕು. That's one. ಎಲ್ಲ ಹೇಳ್ತಾರೆ ನಿಂಗೆ ಅಷ್ಟೊಂದಿದೆ ಅದಕ್ಕೆ ಇದು ಮಾಡ್ತೀಯ ಅಂತ. ನಂಗೆ ಇಲ್ಲದೇ ಇದ್ದ ದಿನಗಳು ಇದೆಯಲ್ಲ, ಆವಾಗಲೂ ಹೀಗೆ ಇದ್ದೆ ನಾನು, ಈಗಲೂ ಹಾಗೆ ಇದ್ದೀನಿ, ನೋ ಚೇಂಜಸ್. ನಂಗೆ ಅವಾಗ ಯಾರು ಫ್ರೆಂಡ್ಸ್ ಇದ್ರೋ ಅವರೇ ಈಗಲೂ ನಂಗೆ ಫ್ರೆಂಡ್ಸು. ನಂಗೆ ಇವಾಗ ಎಷ್ಟು ಕೋಟಿಗಟ್ಟಲೆ ದುಡ್ಡು ಬಂದಿದೆ ಅಂತ ಹೋಗಿ ನಾನೇನು ದೊಡ್ಡ ದೊಡ್ಡ ಇವ್ರುಗಳನ್ನು ಪರಿಚಯ ಮಾಡ್ಕೊಳಕ್ಕೆ ಹೋಗಿಲ್ಲ. ಅವರಾಗೆ ನಂಗೆ ಪರಿಚಯ ಮಾಡ್ಕೊಂಬಂದರೆ it's okay, ಮಾತಾಡಿಸ್ತೀನಿ. ಬಟ್ ನನಗೆ ನನಗೆ ಎಲ್ಲಿ ಸಂತೋಷ ಸಿಗುತ್ತೋ ಅಲ್ಲಿ ನಾವು ಇರಬೇಕು. ಆಮೇಲೆ ಇದರಲ್ಲಿ ನೋಡಿ ಹೇಳಿದ್ದಾರೆ, ತನ್ನೊಡಲ ತಾರೆಗಳ ಗುಡಿಸಿ ರಾಶಿಯ ಮಾಡಿ ಬೆಳಕಿನುಂಡೆಯ ಬಾನಿಗುರುಳು ಬಿಟ್ಟು ಅಂತ. ನೀವು ಚೆಕ್ ಮಾಡ್ಕೋಬೇಕು, ಏನು ತಾರೆಗಳಿದೆ ನಿಮ್ಮಲ್ಲಿ ಅಂದರೆ, ತಾರೆಗಳಂದರೆ ನಿಮ್ಮ ಒಳ್ಳೆ ಗುಣಗಳೇನಿದೆ ಅಂತ. ಸಿ ಏನೇನು ಒಳ್ಳೆ ಗುಣಗಳಿದೆಯೋ ಅದನ್ನೆಲ್ಲ ಒಂದು ಉಂಡೆ ಮಾಡಿ, ಉಂಡೆ ಮಾಡಿದ್ರೆ ಅದೊಂದು ಬೆಳಕಿನ ಉಂಡೆ ಆಗುತ್ತೆ. See that is going to be very powerful, ಬ್ರೈಟಾಗಿರುತ್ತೆ. ಅದನ್ನು ಬಾನಿಗುರುಳು ಬಿಟ್ಟು ಅಂದರೆ ಬಾನಿಗೆ ಅದನ್ನು ಇದಕ್ಕೆ ಆಕಾಶಕ್ಕೆ ನೀವು ಹಾಕ್ಬಿಡಿ, ಯಾರು ಬೇಕಾದ್ರೂ ಅದನ್ನು ಹಾಕ್ಕೊಳ್ಳಿ ಅಲ್ವಾ? ಸಿ ಅದು ವೆರಿ ವೆರಿ ಮೀನಿಂಗ್ಫುಲ್ ಅದು. ಆಮೇಲೆ ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣನೆ ತಣ್ಣಗಿನ ಆಸರೆ ನೆರಳ ಕೊಟ್ಟು. ತಾನು ಬಿಸಿಲಲ್ಲಿ ನಿಂತಿದ್ರು, ನಾವು ಬಿಸಿಲಲ್ಲಿ ಇದ್ರೂ ಏ ಬಾಪ ನೀನು ನೆರಳಲ್ಲಿ ನಿಂತ್ಕೊ ಅಂತ ಹೇಳ್ತಾರಲ್ಲ, ಆ ಗುಣ ಬೆಳೆಸ್ಕೋಬೇಕು. ಆಮೇಲೆ ಇನ್ನೊಂದಿದೆ, ಅದು ಏನದು ನೆಕ್ಸ್ಟ್ ಸ್ಟ್ಯಾಂಡ ಹೇಳಿಲ್ಲ ನಾನು. ಯಾರೇ ಆಗಲಿ ಅದು ಯಾರೇ ಯಾರೇ ಎಷ್ಟು ಈ ರಿಚ್ನೆಸ್ಸು, ಈ ಇದು ಪ್ರಾಪರ್ಟಿ, ಈಗ ಇಲ್ಲಿ ನಾವು ಕೆರೆ ನೋಡ್ಕೊಂಬಂದ್ವಲ್ಲ, ಹೊಡ್ಕೊಳ್ಳೋದು ಬೇರೆ ಗೌರ್ಮೆಂಟ್ ಜಾಗನ, ದೇವ್ರದ್ದು ಜಾಗನ ತಮಗೆ ಅಂತ ಆಸೆ ಆಸೆ ಬುರ್ಕರು ಅದನ್ನು ತಗೊಂಡು ತಮಗೋಸ್ಕರ ಅದನ್ನು ಪೇಪರ್ ಇದು ಎಷ್ಟು ಕಷ್ಟ ಅವ್ರಿಗೆ ಪಾಪ. ಅವ್ರ ಹೆಸ್ರು ಪೇಪರ್ ಮಾಡಿಸ್ಕೋಬೇಕು ಅಂದರೆ ಎಷ್ಟು ಕಷ್ಟ. Is it a small thing? ಯಾಕಷ್ಟು ಕಷ್ಟ ಪಡ್ತಾರೆ. ಒಂದಿನ ಸತ್ತೋದ್ಮೇಲೆಲ್ಲ ಬಿಟ್ಟು ಹೋಗ್ಬೇಕು.
ಆ ಪೇಪರ್ ಮಾಡ್ಕೊಳ್ಳೋಷ್ಟ್ರಲ್ಲಿ ಕಾಯಿಲೆ ಬಂದ್ಬಿಡುತ್ತೆ ಅವ್ರಿಗೆ.
ಅಷ್ಟು ಕಷ್ಟಪಟ್ಕೊಂಡು ಅದಕ್ಕೆ ಕೆರೆ ಒಳಗಡೆ ಇಲ್ಲ ಎಲೆಕ್ಟ್ರಿಕಲ್ ಕಂಬಗಳು ಹದಿನೆಂಟು ಕಂಬ ಈ ಕೆರೆನಲ್ಲಿ ಹಾಕಿದ್ದಿದ್ದು. ಹದಿನೆಂಟು ಕಂಬ ಹಾಕ್ಕೊಂಡು ಏನು ಪ್ಲ್ಯಾನಿಂಗು, ರಿಸಾರ್ಟ್ ಮಾಡೋಣ ಅನ್ನೋ ಪ್ಲ್ಯಾನಿಂಗ್ ಇತ್ತು ಅನ್ಸುತ್ತೆ. ರಿಸಾರ್ಟ್ ಮಾಡಿ ಇಲ್ಲಿರೋ ಹಳ್ಳಿ ಸುತ್ತಮುತ್ತ ಹತ್ತು ಹಳ್ಳಿ ಅವರ ಹೊಟ್ಟೆ ಹೊಡೆದು ಅವರೆಲ್ಲ ಬೆಂಗಳೂರಿಗೆ ಓಡ್ಕೊಂಡೋಗಿ ಡ್ರೈವರ್ಗಳು ಏನೋ ಆಗಿ ಬದುಕಲಿ ಅಂತ, ಅದೇ ತಾನೇ ಉದ್ದೇಶ. ಇಲ್ಲಿ ನೀರಿಲ್ಲ ಅಂದರೆ ಅವ್ರ ಜಮೀನು, ಇಲ್ಲಿರೋರೆಲ್ಲ ರೈತರು, ಇಲ್ಲಿರೋರೆಲ್ಲ ಈ ಹಳ್ಳಿನಲ್ಲಿ, ನಾಯಕನಾಯಕನ ಹಳ್ಳಿನಲ್ಲಿ ಈ ಜಮೀನಲ್ಲಿ ನೀರಿಲ್ಲ ಅಂದರೆ ಅವ್ರೇನು ಮಾಡ್ತಾರೆ ಪಾಪ, ಎಲ್ಲೋ ಹೋಗಿ ಯಾರ್ದೋ ಡ್ರೈವರ್ ಕೆಲ್ಸಕ್ಕೆ ಸೇರ್ಕೋತಾರೆ ಅಲ್ವಾ. ಸೊ ಆ ಥರ ಎಷ್ಟು ತಮ್ಮ ಸ್ವಾರ್ಥಕ್ಕೆ ಸ್ವಾರ್ಥಕ್ಕೆ ಅಂತ ಎಷ್ಟು ಮಾಡ್ ಮಾಡ್ಕೋಬೇಕು ಜನ, ಯಾಕೆ ಹಾಗೆ ಮಾಡ್ಕೋತಾರೆ? ಸಿ ಅಟ್ಲೀಸ್ಟು ಎಲ್ಲ ನಾನು ಹೇಳೋದೇನು ಗೊತ್ತಾ, ಅಟ್ಲೀಸ್ಟು ನಿಮ್ಮ ಮನೇಲಿ ಕೆಲಸ ಮಾಡೋಕ್ಕೆ ಬರ್ತಾರಲ್ಲ ಅವ್ರುಗಳಿಗೆ ನೀವು ನೋಡಿ, ಅವ್ರಿಗೆ ಏನಾದರೂ ಅವಶ್ಯಕತೆ ಇದೆಯಾ, ಅವ್ರಿಗೆ ಒಂದು ಸ್ವಲ್ಪ ಇಂಗ್ಲೀಷ್ ಕಲಿಸಿ, ಪ್ರಪಂಚ ಜ್ಞಾನ ಕಲಿಸಿ. ಎಷ್ಟೋ ಜನಕ್ಕೆ ಪ್ರಪಂಚ ಜ್ಞಾನ ಇರಲ್ಲ, ಎಜುಕೇಷನ್ ಬಗ್ಗೆ ಹೇಳ್ಕೊಡೋದು, like so many things you can do. Like ಮನೆ ಒಳಗೆ ಕೂತ್ಕೊಂಡು ಮಾಡ್ಬೋದು. ನೀವು ಈ Kalamadhyama ನೋಡ್ಬಿಟ್ಟು ನನ್ ಭಾಳ ಜನ ಅಪ್ರೋಚ್ ಆಗಕ್ಕೆ ಟ್ರೈ ಮಾಡಿದ್ದೀರಾ. ಸೊ ತುಂಬ ಜನ ಪರಮೇಶ್ ನನ್ನನ್ನು ಫೇಮಸ್ ಮಾಡಿಬಿಟ್ರು.
ಅಯ್ಯೋ ದೇವ್ರೆ,
ಲೈಕ್ ಚಂದನದಲ್ಲಿ, ನಾನು ಚಂದನದಲ್ಲಿ ಎಷ್ಟು ಸತಿ ನಾನು ಬಂದಿದ್ದೀನೋ ಚಂದನದಲ್ಲಿ, ಟಿ ವಿ ನೈನಲ್ಲೆಲ್ಲ, ಯಾವುದ್ರಲ್ಲೂ ಇಷ್ಟೊಂದು ಪಾಪ್ಯುಲಾರಿಟಿ ಸಿಕ್ಕಿರಲಿಲ್ಲ. ಇವಾಗ ಪರಮೇಶ್ ಕಿ Kalamadhyama ಕಿ ಜೈ ಅಂತ
ಥು.
ಇಷ್ಟು ಜನಕ್ಕೆ ಲೈಕ್ ನಾನು ಅಷ್ಟು ಜನಕ್ಕೆ ನಾನು ಇಂಪ್ಯಾಕ್ಟ್ ಮಾಡ್ತು ನನ್ನ ನೇಚರ್ ಅಂದ್ಬಿಟ್ಟು ಭಾಳ ಖುಷಿ ಆಯಿತು. ಹ್ಞೂ it's good ಅಲ್ವಾ? ಇವಾಗ ಈ ಕೆರೆ ಅವೇರ್ನೆಸ್ಸು ನನಗೆ ಈಗ ಒಂದು ಹತ್ತು ವರ್ಷದ ಕೆಳಗಡೆ ನಂಗೆ ಇರಲಿಲ್ಲ. ಈ ಥರ ಒತ್ತುವರಿ ಒತ್ತುವರಿ ಅನ್ನೋ ವರ್ಡೇ ಗೊತ್ತಿರಲಿಲ್ಲ ನನಗೆ. ಒತ್ತುವರಿ
ಒತ್ತುವರಿ ಅನ್ನೋ ಪದ ಇದೆಯಾ ಕನ್ನಡದಲ್ಲಿ ಅಂತ?
ನನಗೆ ಒತ್ತುವರಿ ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ. ನಾವು ಆರಾಮಾಗಿ ಸಂಗೀತ ಸಾಹಿತ್ಯ ಅಂದ್ಕೊಂಡು ಬದುಕಿದ್ದು.
ಹೌದು,
ಆಮೇಲೆ ಒತ್ತುವರಿ ಅಂದ್ರೇನು, ಈ ಥರ ಲ್ಯಾಂಡ್ ಮಾಫಿಯಾ ಅಂದ್ರೇನು, ಆಮೇಲೆ ಸ್ಯಾಂಡ್ ಮಾಫಿಯಾ ಅಂದ್ರೇನು, ಈ ಥರ ಕೆರೆ ಬಗ್ದು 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 ಕೆರೆಗೆ ಅನ್ಯಾಯ ಮಾಡ್ತಿದ್ದಾರೆ ಮಾಡ್ತಾರೆ, ಅದೆಲ್ಲ ನಂಗೆ ಗೊತ್ತಿರಲಿಲ್ಲ.
ಎನ್ಕ್ರೋಚ್ಮೆಂಟ್ ಅಂದ್ರೆ.
ಆ ಕೆರೆ ಅನ್ಯಾಯ ಮಾಡೋರಿಗೆ ಏನು ಕಾನ್ಷಿಯಸ್ನೆಸ್ಸೇ ಇಲ್ಲ. ಅವರು ಬಗ್ಗಿಯುವಾಗ ಬರೀ ಅವ್ರ ಸ್ವಾರ್ಥದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರು ಈ ಮರಳಿಂದ ಎಷ್ಟು ದುಡ್ಡು ಮಾಡ್ತೀನಿ ಅಂತ. ಬಟ್ ಆ ಮರಳನ್ನ ಭೂಮಿ ತಾಯಿನ ಬಗ್ದು ತಗೋತಿದ್ದಾರೆ ಅನ್ನೋ ಐಡಿಯಾ ಇರಲ್ಲ ಅವ್ರಿಗೆ. ಅದರಿಂದ ನೆಕ್ಸ್ಟ್ ಏನಾಗುತ್ತೆ ಅನ್ನೋ ಐಡಿಯಾ ಇರಲ್ಲ. ಕೆರೆ ಎಲ್ಲ ತಗೋತೆ.